ಜೋಳ ಬೇರೆ ಒಣಗಿ ಹೋಗೈತೆ, ಗದ್ದೆ ಬೇರೆ ಸೇರ್ಕೊಬಿಟ್ಟೈತೆ. ತಡಿ ಒಂಚೂರು ನೀರು ಹಾಯ್ಸದ. ಯಾರಾದರೂ ಬಂದರೆ ಕೊಟ್ಬಿಡೋದ ಅಂದರೆ ಗಿರಾಕಿ ಬತ್ತಾನೆ ಇಲ್ವಲ್ಲ. ಧರ್ಮಪ್ಪಬ್ರೇ, ಏನು ಮಾಡ್ತಾಯಿದ್ದೀರಿ? ಭೀಮಣ್ಣ ಬಾ, ಏನು ಅಪರೂಪ ಆಗ್ಬಿಟ್ಟದ? ಅಯ್ಯೋ ಏನು ಅಪರೂಪ ಬಾಪ, ಇಲ್ಲೇ ಸುತ್ತುತ್ತಿದೀವಲ್ಲ, ನೀನೇ ನಮ್ಮ ಕಣ್ ಕಂಡಿಲ್ವಪ್ಪ. ಬಾ, ಇನ್ನೆಲ್ಗೆ ಹೋಗೋದು, ಮನೆ ಬಿಟ್ರೆ ಹೊಲ, ಹೊಲ ಬಿಟ್ರೆ ಮನೆ. ಏನು ಸಮಾಚಾರ? ನಾನು ಹುಡುಕ ಬಂದ್ಬಿಟ್ಟಿದ್ಯಲ್ಲ. ಇನ್ನು ಯಾಕೆ ಬರ್ತೀನಣ್ಣ ನಾನು, ಹಂಗೆ ಬಂದೆ, ಜೋಳ ಹೆಂಗೆ ಬೆಳ್ದಿದ್ದೀನಿ ನೋಡ್ಕೊ ಹೋಗೋದ ಅಂತ. ನೋಡಪ್ಪ ಹಿಂಗೆ ಬೆಳ್ದೀವಿ ನೀ ಮುತ್ಕೆ, ಇನ್ನು ಹೆಂಗೆ ಬೆಳೆಯೋಕ್ಕದದು? ಚೆನ್ನಾಗೇ ಐತಲ್ಲ ಧರ್ಮಣ್ಣ, ಇನ್ನು ಹೆಂಗೆ ಬೆಳ್ದಿ ತಗೋ. ನೋಡು, ಒಂದು ಜೋಳದ ಕಡ್ಡಿ ಕೊಟ್ಬಿಡೋಣ ಅಂತ ಇದ್ದೀವಿ, ಯಾರಾದ್ರು ತಗೊಳ್ಳೋದಿದ್ರೆ ಕರ್ಕೊಬತ್ತೀಯಾ? ಓ ಕೊಟ್ಬಿಡ್ತೀಯಣ್ಣ, ಅದಕ್ಕೆ ಬಂದೆ ಕಣಣ್ಣ, ಕೇಳದ ಅಂತಾನೆಯ. ಕರ್ಕಬಪ್ಪ, ಮಾತಾಡೋದ ಕರ್ಕೊಬ್ರಕು. ಅಣ್ಣೋ ಬೇರೆಯವ್ರಿಗೆಲ್ಲಕಂತೆ, ನನಗೂ ನಮ್ಮ ಹಳಿ ಮೈಗೂ ಸ್ವಲ್ಪ ಬೇಕಂತೆ. ಹೇಳೋಣ ವ್ಯಾಪಾರ ಹೇಳೋಣ ಇಲ್ಲೆಯಾ? ಅಯ್ಯೋ, ವ್ಯಾಪಾರ ಏನು ಮಾಡೋದಪ್ಪ, ನೀನೇ ನೋಡು ಹೆಂಗವೆ ಜೋಳದ ಕಡ್ಡಿ, ಇವಾಗ ಜೋಳದ ಮತ್ತೆ ಬೇರೆ ಚಿಗುರುತ್ತಾವೆ. ಹೇಳು ಒಂದು ವ್ಯಾಪಾರವ ನೀನೇಯಾ? ನೋಡೋಣ, ನಾವೂ ಎಲ್ಲ ಕಡೆನೂ ತಗೊಂಡಿವಿ ಅಣ್ಣ, ನಿನಗೂ ಬೇಡ ನನಗೂ ಬೇಡ ಅಣ್ಣ, ಒಂದು ಮೂವತ್ತು ಸಾವಿರ ಕೊಡ್ತೀನಿ ಕಣಣ್ಣ. ಏ ಅಲ್ಲ ಕಣಯ್ಯ, ಗೊಬ್ಬರ ಹಾಕಿ ಅದನ್ನ ನೀರು ಹಾಯಿಸಿ ಗೀರು ಹಾಯಿಸಿ ಎಲ್ಲ ಮೂವತ್ತು ಸಾವಿರ ಕೊಡ್ತೀನಿ ಅಂತೀಯಲ್ಲ, ಆಯ್ಕಿಲ್ಲ ಕಣಪ್ಪ, ಮೂವತ್ತು ಸಾವಿರಕ್ಕೆ ಬರೋಕಿಲ್ಲಕಂತೆ, ಎಲ್ಲರೂ ಬೇರೆ ಕಡೆ ಇರೋ ತಕೋಗು. ಅಲ್ಲ ಕಣಣ್ಣ, ಒಂದೇ ವ್ಯಾಪಾರಕ್ಕೆ ನಿಲ್ಲಿಸ್ಬಿಡ್ತೀಯಲ್ಲಣ್ಣ, ಹೆಚ್ಚು ಕಡಿಮೆ ನೋಡು, ಇನ್ನೊಂದು ಸಾವಿರ ಬೇಕಾದ್ರೆ ಎಕ್ಸ್ಟ್ರಾ ಕೊಡ್ತೀನಿ ನೋಡಪ್ಪ. ಭೀಮಣ್ಣ, ನೀನು ಬೇಕಾದ ಮನ್ಸ ನನಗೆ, ನನಗೂ ಬೇಡ ನಿಂಗೂ ಬೇಡ ಕಣಣ್ಣ, ನಲ್ವತ್ತು ಸಾವಿರ ಕೊಟ್ಬಿಟ್ಟು ಹೋಗೋಣ. ಏ ಆಯ್ಕಿಲ್ಲ ಆಯ್ಕಿಲ್ಲ, ನಲ್ವತ್ತು ಸಾವಿರ ಜಾಸ್ತಿ ಆಯ್ತು ಕಂತೆ. ಹೇಳು ನಡೆಯೋ ರೈಟಾ, ಬಾ ಊರೊಳಗೆ ಹೋಗಿ ವ್ಯಾಪಾರ ಮಾಡೋದ ಬಾ ಭೀಮಣ್ಣ, ನಾಲ್ಕು ಜನ ಕುಣ್ಸ್ಕೊಂಡು ವ್ಯಾಪಾರ ಮಾಡ್ತೀನಿ ಬಾ. ನಡಿಯಣ್ಣ, ಹಂಗೆ ಆಗಲಿ.